ಅಮೆರಿಕದಲ್ಲಿರೋ ಭಾರತೀಯರಿಗೆ ಖಂಡಿತ ಇದು ಶುಭ ಸುದ್ದಿ. 8 ನಗರಗಳಲ್ಲಿ ಭಾರತವು ಕಾನ್ಸುಲರ್ ಅಪ್ಲಿಕೇಶನ್ ಸೆಂಟರ್ಗಳನ್ನು ಆರಂಭ ಮಾಡಿದೆ. ಈ ಮೂಲಕ ವೀಸಾ, ಪಾಸ್ಪೋರ್ಟ್, OCI ಸೇರಿದಂತೆ ಹಲವು ಸೇವೆಗಳನ್ನು ಭಾರತೀಯರು ಹಾಗೂ ಭಾರತೀಯ ಮೂಲದವರು ತಾವು ಇರುವ ನಗರಗಳಲ್ಲಿಯೇ ಪಡೆಯೋಕೆ ಅನುಕೂಲವಾಗಲಿದೆ. ಈ ಕೇಂದ್ರವು ಶನಿವಾರ ಕೂಡ ಕಾರ್ಯಾಚರಣೆ ಮಾಡೋದ್ರಿಂದ ವಾರದ ದಿನಗಳಲ್ಲಿ ಫುಲ್ ಬ್ಯುಸಿಯಾಗಿರೋ ಉದ್ಯೋಗಿಗಳಿಗೆ ಸೇವೆ ಪಡೆಯೋದು ಸುಲಭವಾಗುತ್ತೆ. ಈ ಕಾನ್ಸುಲರ್ ಸೇವೆಗಳಿಂದ ಏನೆಲ್ಲ ಉಪಯೋಗ ಆಗುತ್ತೆ, ಈ ಕೇಂದ್ರಗಳನ್ನು ವಿಸ್ತರಿಸೋದ್ರಿಂದ ಭಾರತೀಯರಿಗೆ ಏನೆಲ್ಲ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಹೊಸದಾಗಿ 8 ನಗರಗಳಲ್ಲಿ ಕಾನ್ಸುಲರ್ ಸೇವೆ, ಶೀಘ್ರದಲ್ಲೇ ಲಾಸ್ ಏಂಜಲೀಸ್ನಲ್ಲೂ ಕೇಂದ್ರ. ಕೆಲವು ತಿಂಗಳ ಹಿಂದೆಷ್ಟೇ ಅಮೆರಿಕಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಭೇಟಿ ಕೊಟ್ಟಿದ್ರು. ಆಗ ಭಾರತೀಯ ಮೂಲದವರಿಗೆ ರಾಯಭಾರಿ ಕಚೇರಿಯ ಸೇವೆಗಳನ್ನ ಮತ್ತಷ್ಟು ನಗರಗಳಿಗೆ ವಿಸ್ತರಿಸೋ ಬಗ್ಗೆ ಮಾತನಾಡಿದರು. ಈಗ ಭಾರತವು ಅಮೆರಿಕದಲ್ಲಿ ತನ್ನ ಕಾನ್ಸುಲರ್ ಸೇವೆಗಳನ್ನು ವಿಸ್ತರಿಸ್ತಿದೆ. ಆಗಸ್ಟ್ 1ರಿಂದ 8 ಹೊಸ ಕಾನ್ಸುಲರ್ ಅರ್ಜಿ ಕೇಂದ್ರಗಳನ್ನು ಭಾರತವು ಶುರು ಮಾಡಿದೆ. ಇದರ ಜೊತೆಗೆ ಶೀಘ್ರದಲ್ಲೇ 9ನೇ ಕೇಂದ್ರವನ್ನು ತೆರೆಯೋಕೆ ಸಿದ್ಧತೆ ನಡೆಸಿದೆ. ಈ ಮೂಲಕ ಅಮೆರಿಕದಲ್ಲಿನ ಈ ಕೇಂದ್ರಗಳ ಒಟ್ಟು ಸಂಖ್ಯೆ 17ಕ್ಕೆ ಏರಿಕೆಯಾಗಿದೆ. ಅಮೆರಿಕದ Boston, Columbus, Dallas, Detroit, Addison, Orlando, Raleigh ಹಾಗೂ ಸ್ಯಾನ್ ಹೋಸೆ ಸೇರಿದಂತೆ 8 ನಗರಗಳಲ್ಲಿ ಕಾನ್ಸುಲೇಟ್ ಅಪ್ಲಿಕೇಶನ್ ಸೆಂಟರ್ ಓಪನ್ ಆಗಿವೆ. 9ನೇ ಕೇಂದ್ರವು ಲಾಸ್ ಏಂಜಲೀಸ್ನಲ್ಲಿ ಶುರುವಾಗಲಿದೆ ಅಂತ ಅಮೆರಿಕದಲ್ಲಿರುವ ಭಾರತದ ರಾಯಭಾರಿ ವಿನಯ್ ಕ್ವಾತ್ರಾ ತಿಳಿಸಿದ್ದಾರೆ.
Namaskar. This message is for our friends across the United States. Today, we are very happy to announce the opening of 8 new Indian consular application centers. These new Indian consular application centers would be in Boston, Columbus, Dallas, Detroit, Addison, Orlando, Raleigh, and San Jose. In addition, we would also be opening another Indian consular application center in Los Angeles very soon.
ಅಮೆರಿಕದಲ್ಲಿ ಭಾರತೀಯ ಮೂಲದ ಸುಮಾರು 54 ಲಕ್ಷ ಜನರಿದ್ದಾರೆ. ಅವರಲ್ಲಿ 20 ಲಕ್ಷಕ್ಕೂ ಹೆಚ್ಚು ಮಂದಿ ಅನಿವಾಸಿ ಭಾರತೀಯರು. ಇಡೀ ಭಾರತೀಯ ಸಮುದಾಯಕ್ಕೆ ಕಾನ್ಸುಲರ್ ಸೇವೆಗಳನ್ನ ಸುಲಭವಾಗಿ ತಲುಪಿಸೋದೇ ಈ ಕೇಂದ್ರಗಳ ಉದ್ದೇಶವಾಗಿದೆ. ಪಾಸ್ಪೋರ್ಟ್ ನವೀಕರಣ, ವೀಸಾ ನೆರವು, OCI card ಪ್ರಕ್ರಿಯೆ ಹಾಗೂ ಇತರ ಪ್ರಮುಖ ಕಾನ್ಸುಲರ್ ಸೇವೆಗಳು ಈ ಕೇಂದ್ರಗಳಲ್ಲಿಯೇ ಆಗ್ತವೆ. ಇದರಿಂದಾಗಿ ಅಮೆರಿಕದಾದ್ಯಂತ ಇರುವ ಭಾರತೀಯ ಸಮುದಾಯಕ್ಕೆ ಹೆಚ್ಚು ವೇಗವಾಗಿ ಹಾಗೂ ಸುಲಭವಾಗಿ ಸೇವೆಗಳು ಸಿಗಲಿವೆ. ಮುಖ್ಯವಾಗಿ ಅಮೆರಿಕದಲ್ಲಿರೋ ಎಲ್ಲ ಭಾರತೀಯ ಕಾನ್ಸುಲರ್ ಅರ್ಜಿ ಕೇಂದ್ರಗಳು ಶನಿವಾರ ಕೂಡ ಕಾರ್ಯಾಚರಣೆ ನಡೆಸಲಿವೆ. ಇದು ಕಾನ್ಸುಲರ್ ಸೇವೆಗಳ ಲಭ್ಯತೆ ಮತ್ತು ಸುಲಭ ಪ್ರವೇಶವನ್ನು ಇನ್ನಷ್ಟು ಹೆಚ್ಚಿಸುತ್ತೆ. ಆದರೆ ಎಲ್ಲ ಸೇವೆಗಳು ಈ ಕೇಂದ್ರಗಳಲ್ಲೇ ಸಿಗೋದಿಲ್ಲ. ಕೆಲವು ಪ್ರಮುಖ ಕಾನ್ಸುಲರ್ ಸೇವೆಗಳನ್ನು ಭಾರತೀಯ ರಾಯಭಾರ ಕಚೇರಿಯಲ್ಲೇ ಪಡಿಬೇಕಾಗುತ್ತೆ. ಜನರ ನಡುವಿನ ಸಂಬಂಧಗಳನ್ನು ಬೆಳೆಸೋ ಮೂಲಕ ಭಾರತ ಅಮೆರಿಕ ಸಂಬಂಧಗಳನ್ನು ಮತ್ತಷ್ಟು ಬಲಪಡಿಸೋದ್ರಲ್ಲಿ ಈ ಕಾನ್ಸುಲರ್ ಕೇಂದ್ರಗಳು ಪ್ರಮುಖ ಪಾತ್ರ ವಹಿಸ್ತವೆ.
ವಿಶೇಷವಾಗಿ ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಘೋಷಿಸಿದಂತೆ ಬೋಸ್ಟನ್ ಮತ್ತು ಲಾಸ್ ಏಂಜಲೀಸ್ನಲ್ಲಿ ಪೂರ್ಣ ಪ್ರಮಾಣದ ಕಾನ್ಸುಲೇಟ್ಗಳನ್ನು ತೆರೀತಿರೋದು ಇದಕ್ಕೆ ಪೂರಕವಾಗಿದೆ. ಭಾರತೀಯ ಸಮುದಾಯದವರು ಈ ಕೇಂದ್ರಗಳು ಮತ್ತು ಅವುಗಳು ಒದಗಿಸುವ ಸೇವೆಗಳ ಕುರಿತು ಇನ್ನಷ್ಟು ಮಾಹಿತಿಗಾಗಿ ಇಂಡಿಯನ್ ಎಂಬಸಿಯ ಅಧಿಕೃತ ವೆಬ್ಸೈಟ್ ಅನ್ನು ನಿಯಮಿತವಾಗಿ ಪರಿಶೀಲಿಸುವುದು ಉತ್ತಮ.